ನಮಸ್ಕಾರ, ದಿ ಸಿದ್ದೂಸ್ ಕಿಚನ್ ಸ್ಪೈಸ್ ಬ್ರಷ್ಗೆ ಸ್ವಾಗತ ಸುಸ್ವಾಗತ. ಇಲ್ಲಿ ಹೆಸರು ನಿಮ್ದಿದೆ, ಎಲ್ಲ ರುಚಿ ನಾನು ನೋಡ್ತಾ ಇದ್ದೇನೆ, ನಾನು ತಿಂತಾ ಇದ್ದೇನೆ. ಅದಕ್ಕಾಗಿ ನಾನು ನಿಮ್ಮೆಲ್ಲರಿಗೂ ಚಿರಋಣಿ. ಈಗ ನಾಸಿಕ್ನ ಬೀದಿ ಬೀದಿಯಲ್ಲಿ ಕಡಿ ಸಿಗುವಂಥ ಕಡಿ ಅಂದರೆ ಸ್ನಾಕ್ಸ್, ಮೊಸರು ಮಜ್ಜಿಗೆ ಕಟ್ಕೊಂಡು ಮಾಡೋದು. ಅದಕ್ಕೆ ಏನು ಮಾಡ್ತಾರೆ ಅವರು, ಈ ಮಿಶ್ರಣ ಇದನ್ನ ಇದು ಮಾಡ್ತಾರೆ. ಅದಕ್ಕೆ ಏನೇನು ಬೇಕು ಫಸ್ಟ್ ನೋಡ್ಕೊಂಡ್ಬಿಡೋಣ. 1 ಸ್ಪೂನ್ ಶುಗರ್, ಕೊತ್ತಂಬರಿ ಸೊಪ್ಪು, ಅರಶಿನ, ಜೀರಿಗೆ, ಕಡಲೆಬೇಳೆ ಹಿಟ್ಟು, ಮಿಕ್ಸರ್. ಇವಕ್ಕೇನಂತಾರೆ ಬೇಲ್, ಕರಿಬೇವು, ಆಮೇಲೆ 1 ಕಪ್ ಮೊಸರು, ಎಣ್ಣೆ, ಸಾಸಿವೆ, ಜೀರಿಗೆ. ಈಗ ಇದರಲ್ಲಿ ಏನು ಮಾಡಿದ್ದೀನಿ ನಾನು, ಹಸಿಮೆಣಸಿನ್ಕಾಯಿ ಒಂದು 3 ಹಸಿಮೆಣಸಿನ್ಕಾಯಿ, ಒಂದು 5 ಬೆಳ್ಳುಳ್ಳಿ, ಕರಿಬೇವು, ಜೀರಿಗೆ ಹಾಕಿ ಇದನ್ನು ಸಣ್ಣಗೆ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನ. ಈಗ ಇದಕ್ಕೆ ಮೇನ್ ಇಂಪಾರ್ಟೆಂಟ್ ಏನಂದರೆ ಮೊಸರು, ಈ ಮಿಕ್ಸರು, ಜೀರಿಗೆ ಇವೆಲ್ಲ ನಮ್ಮ ಮಾಮೂಲಿ ಒಗ್ಗರಣೆ ಕೊಡ್ಕೊಂಡು. ಇದು ಬೆಳ್ಳುಳ್ಳಿ ಪೌಡ್ರು, ಡ್ರೈ ಪೌಡ್ರು, ಬೆಳ್ಳುಳ್ಳಿ ಡ್ರೈ ಪೌಡ್ರು. ಈಗ ಏನು ಮಾಡೋಣ, ಫಸ್ಟ್ ಸ್ವಲ್ಪ ನೀರು ಹಾಕಿ ಮೊಸರನ್ನ ಕಟ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಸಕ್ಕರೆ, ಬಾದಾಮಿ ಪೌಡ್ರ್ ಹಾಕಿದ್ರೆ ಲಸ್ಸಿ ಆಗಿಬಿಡುತ್ತೆ. ಎಲ್ಲ ಆಲ್ಮೋಸ್ಟ್ ಆಲ್ ಸಿಂಪಲ್ಲೇ ಡಿಫ್ರೆಂಟ್ ಇದೆ. ಜೀರಿಗೆ ಹಾಕ್ತಾ ಇದ್ದೀನಿ, ಕರಿಬೇವು,
ಹಸಿಮೆಣಸಿಕಾಯಿ, ಬೆಳ್ಳುಳ್ಳಿ, ಜೀರಿಗೆ ಪೇಸ್ಟ್. ಮೊಸರು ಹಾಕುವಾಗ ಸ್ಟೌವನ್ನು ಸ್ವಿಚ್ ಆಫ್ ಮಾಡಿಕೊಳ್ಳಿ, ಏಕೆಂದರೆ ಮೊಸರು ಒಡೆಯಬಹುದು.
ವೆರಿ ಸಿಂಪಲ್, ಬೇಗ ಬೇಗ ಆಗಂಥದ್ದು.
ಆದ ಕಾರಣ ಸ್ವಿಚ್ ಆಫ್ ಮಾಡಿ.
ಸ್ವಲ್ಪ ಅರಶಿನ, ಉಪ್ಪು,
ಉಪ್ಪು,
ಒಣ ಬೆಳ್ಳುಳ್ಳಿ ಪುಡಿ. ಕುದೀತಾ ಇದೆ. ಕುದಿಯೋದಕ್ಕೆ ಕಡಲೆಬೇಳೆ ಹಿಟ್ಟು ಏನು ಮಾಡ್ಕೊಂಡಿದ್ದೆಲ್ಲ ಅದನ್ನು ಹಾಕಿದ್ದೀನಿ. ಚೆನ್ನಾಗಿ ಕುದಿಸ್ಬೇಕು ಸ್ವಲ್ಪ, ಯಾಕಂದರೆ ಮೊಸರು ವಾಸನೆ ಹಾಗೆ ಇರುತ್ತೆ, ಬೇಗ ಇದಾಗೋದಿಲ್ಲ. ಚಳ್ಳಮಳ ಚಳ್ಳಮಳ ಕುದ್ದಂಗೆಲ್ಲ ಎಲ್ಲ ಕುದ್ದಾದ್ಮೇಲೆ ಅದಕ್ಕೊಂದು ರುಚಿ ಬರುತ್ತೆ.
ಇಷ್ಟೇ ಕಡಿ. ಇದನ್ನು ಅನ್ನಕ್ಕೂ ಊಟ ಮಾಡ್ತಾರೆ. ಕಡಿ ಪಕೋಡ, ಕಡಿ ಸಿಂಧಿ ಕಡಿ, ಮಹಾರಾಷ್ಟ್ರ ಕಡಿ, ಪಂಜಾಬಿ ಕಡಿ, ಬೇರೆ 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 ವೆರೈಟೀಸ್ ಇದ್ದಾವೆ ನೋಡಿರಿ. ಕುದ್ದಂಗೆ ಇದಾಗ್ತಾಯಿದೆ. ಸ್ವಲ್ಪ ಸಕ್ಕರೆ ಹಾಕ್ತಾಯಿದ್ದೀನಿ, ಯಾಕಂದರೆ ಮೊಸರು ಹುಳಿ ಇರ್ತಲ್ಲ, ಅದನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಸ್ವಲ್ಪ ಸ್ವೀಟ್ ಬಿದ್ದರೆ ಆ ಹುಳಿ ಬ್ಯಾಲೆನ್ಸ್ ಆಗುತ್ತೆ. ಈಗ ಇದು ಅರೇಂಜ್ಮೆಂಟ್ ಹೆಂಗೆ ಮಾಡೋದು ನಾನು ಹೇಳ್ದಲ್ಲ, ಇಂಥವೆಲ್ಲ ಆಲ್ಮೋಸ್ಟ್ ಅಲ್ಲಿ ಕಂಡುಹಿಡಿದಿರೋದು. ಅದೇನು ಮಾರ್ತಿರ್ತಾರಲ್ಲ ಅವರೇ, ರಾತ್ರಿ ಬಂದಾಗ ಮನೆಗೆ ಲೇಟ್ ಆಗಿರ್ತೈತಿ, ಅಡುಗೆ ಮಾಡ್ಕೊಳಕ್ಕೆ ಆಗೋದಿಲ್ಲ. ಏನಪ್ಪ ಅಂದ್ರೆ ಉಳಿದಿರೋದು ಅದು ಇದು ಎಲ್ಲ ಸೇರಿಸಿ ಮೋಸ್ಟ್ಲಿ ಹೊಸ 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 ಇವನ್ನೆಲ್ಲ ಕಂಡು ಹಿಡ್ಕೊಂಡಿದ್ದಾರೆ. ಈಗ ಈರುಳ್ಳಿ ಹಾಕೋಣ. ಈರುಳ್ಳಿ ಹಾಕಿ ಕೊತ್ತಂಬರಿ ಹಾಕೋಣ. ಕೊತ್ತಂಬರಿ ಹಾಕಿ ನೋಡಿ ಏನೇನು ಹೆಂಗೆ ಕಂಡು ಹಿಡಿದಿದ್ದಾರೆ. ಸಿಂಪಲ್ 10 ನಿಮಿಷ ಇದನ್ನು ಕುದಿಸೋಣದಂದ್ರೆ ಕಷ್ಟ. ಕಡಿಬೇಲ್ ರೆಡಿ. ಈಗ ನೋಡಿದ್ರಲ್ಲ, ವೆರಿ ಸಿಂಪಲ್ ಆಗಿ ಹೆಂಗೆ ನಾವು ಈಸಿಯಾಗಿ ಮನೆಯಲ್ಲಿ ಕಡಿ ಮಾಡ್ಕೊಂಡು ಮನೆ ಮಿಕ್ಸರ್ ಕಿಟ್ಟಿ ಪಾರ್ಟಿಗೆ, ಕಿಟಿ ಪಾರ್ಟಿ ಮಾಡ್ತಾರಲ್ಲ ಹೆಣ್ಮಕ್ಳು, ಅವ್ರಿಗೆ ಇದು ಬೆಸ್ಟ್ ಇದೆ. ನಾನು ಮಾಡೋ ಒಂದು 2-3 ಐಟಮ್ ಕಿಟಿ ಪಾರ್ಟಿ ಒಳ್ಳೆ ಫಿಟ್ ಆಗುತ್ತೆ. ನಿಮ್ಮ ಹೆಸರು ಹೇಳ್ಕೊಂಡು ನಾನು ತಿಂತಾ ಇದ್ದೇನೆ. ಓಕೆ, ದಿ ಸಿದ್ದೂಸ್ ಕಿಚನ್ ಸ್ಪೈಸ್ ಬ್ರಷ್ಗೆ ಸ್ವಾಗತ ಸುಸ್ವಾಗತ.
ಬರೆಯುವ ಕವಿತೆಗೆ ಒದಗಿಸಿಬಿಡು ನಿನ್ನೊಲವ ಸಾಲುಗಳನ್ನು, ಹುದುಗಿಸಿಬಿಡು ನಿನ್ನೊಲವ ನನ್ನೆದೆಯಲಿಂದು ನನಗಾಗಿ ಎಂದು.